ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯಲ್ಲಿ ಕೆಐಎಡಿಬಿ ವತಿಯಿಂದ ಭೂಸ್ವಾಧೀನ ಪ್ರಕ್ರಿಯೆಯನ್ನು ವಿರೋಧಿಸಿ ಆನೇಕಲ್ ತಾಲೂಕು ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ವತಿಯಿಂದ ಬೈಕ್ ರ್ಯಾಲಿಯನ್ನ ಶುಕ್ರವಾರ ಆಯೋಜಿಸಲಾಗಿತ್ತು. ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಸಮೀಪದ ಕೊಮ್ಮಸಂದ್ರದ ಬಯಲು ಬಸವೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಪ್ರತಿಭಟನೆಯನ್ನು ಪ್ರಾರಂಭಿಸಿದ ರೈತರು ಸ್ಥಳದಿಂದ ಫ್ರೀಡಂ ಪಾರ್ಕ್ವರೆಗೂ ಬೈಕ್, ಕಾರು, ಬಸ್ಗಳಲ್ಲಿ ತೆರಳಿ ಬೃಹತ್ ಪ್ರತಿಭಟನೆ ನಡೆಸಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ಶಾಸಕ ಬಿ ಶಿವಣ್ಣ, ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿ, ಬಮೂಲ್ ನಿರ್ದೇಶಕ ಆರ್ ಕೆ ರಮೇಶ್ ಅವರು ಪಾಲ್ಗೊಂಡಿದ್ದರು. ಶಾಸಕ ಬಿ ಶಿವಣ್ಣ ಮಾತನಾಡಿ, ಆನೇಕಲ್ ತಾಲೂಕಿನಲ್ಲಿ ಈಗಾಗಲೇ ವಿವಿಧ ಕಾರಣಗಳಿಂದಾಗಿ ಭೂಸ್ವಾಧೀನ ಹೆಚ್ಚಾಗಿದೆ. ಈಗ ಮತ್ತೆ ಕೈಗಾರಿಕೆಗಳ ಕಾರಣದಿಂದಾಗಿ ಕೃಷಿ ಭೂಮಿಯನ್ನು ಸ್ವಾಧೀನ ಮಾಡಿಕೊಳ್ಳುತ್ತಿರುವ ಕ್ರಮ ಖಂಡನೀಯ. ರೈತರ ವಿಶ್ವಾಸ ಪಡೆದು ಅಧಿಕಾರಿಗಳು ಕ್ರಮ ವಹಿಸಬೇಕೆಂದರು. ವಿಧಾನ ಪರಿಷತ್ ಸದಸ್ಯ ಎಚ್ ಎಸ್ ಗೋಪಿನಾಥ್ ರೆಡ್ಡಿ ಮಾತನಾಡಿ, ಆನೇಕಲ್ ತಾಲೂಕಿನಲ್ಲಿರುವ ಐದು ಕೈಗಾರಿಕಾ ಪ್ರದೇಶಗಳಲ್ಲಿಯೇ ಸರಿಯಾದ ಮೂಲ ಸೌಲಭ್ಯ ನೀಡುತ್ತಿಲ್ಲ. ಈಗಿರುವ ಮತ್ತೊಂದು ಕೈಗಾರಿಕಾ ಪ್ರದೇಶ ಸ್ಥಾಪಿಸುವಲ್ಲಿ ಯಾವುದೇ ಅರ್ಥವಿಲ್ಲ. ಬೆಂಗಳೂರು ನೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಆನೇಕಲ್ ತಾಲೂಕು ಹೊರತುಪಡಿಸಿ ಹಲವಾರು ಸ್ಥಳಗಳಿವೆ. ಈ ಬಗ್ಗೆ ಸರ್ಕಾರ ಮರು ಪರಿಶೀಲನೆ ನಡೆಸಬೇಕೆಂದರು. ಹೋರಾಟ ಸಮಿತಿಯ ಜಯಪ್ರಕಾಶ್, ದೇವರಾಜ್, ಡಾಕ್ಟರ್ ಚಿನ್ನಪ್ಪ ವೈಚಿಕ್ಕ ಹಾಗಡೆ, ದೊಡ್ಡ ಹಾಗಡೆ ಶಂಕರ್, ಎಸ್ಆರ್ಟಿ ಅಶೋಕ್, ವಿಶ್ವನಾಥ್ ರೆಡ್ಡಿ, ರಾಜಾರೆಡ್ಡಿ, ಕುಸುಮಧರ್, ಚಂದ್ರಾರೆಡ್ಡಿ ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ. ನಮ್ಮ ಭೂಮಿ ನಮ್ಮ ಹಕ್ಕು, ಏತಕ್ಕಾಗಿ ಹೋರಾಟ?
ಯಾರಾದ್ರೂ ನಿಲ್ಲಿಸಬಹುದು.
ರೈತರ ದೇಶದ ನಮ್ಮ ಭೂಮಿ. ಉಸಿರು.
ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಏತಕ್ಕ ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ.
ಭ್ರಷ್ಟ ಕೆಡಿಬಿಗೆ, ಭ್ರಷ್ಟ ಕೆಡಿಬಿಗೆ, ಭ್ರಷ್ಟ ಕೆಡಿಬಿಗೆ, ಸರ್ಕಾರಗಳಿಗೆ, ಭ್ರಷ್ಟ ಸರ್ಕಾರಗಳಿಗೆ, ಭ್ರಷ್ಟ ಸರ್ಕಾರಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ನಮ್ಮ ಭೂಮಿ ನಮ್ಮ ಭೂಮಿ ನಮ್ಮ ಭೂಮಿ ನಮ್ಮ ಭೂಮಿ ಬಿಡುವುದಿಲ್ಲ, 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 ಬಿಡುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು.
ರೈತ ದ್ರೋಹಿ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಹಸಿರು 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 ರೈತ.
ಅವರು ಅಕ್ರಮವಾಗಿ ಭೂಸ್ವಾಧೀನವನ್ನು ಹಮ್ ಹಮ್ಮಿಕೊಂಡಿರೋದ್ರಿಂದ ಇವತ್ತೇನಿದೆ ಹದಿನೆಂಟನೇ ತಾರೀಕು ನಾವು ಫ್ರೀಡಂ ಪಾರ್ಕ್ಗೆ ಬೈಕ್ ಮುಖಾಂತರ, ಬಸ್ ಮುಖಾಂತರ, ಕಾರ್ಗಳ ಮುಖಾಂತರ ಸಾವಿರಾರು ಜನ ನಾವು ಹೋಗ್ತಾ ಇದ್ದೀವಿ. ಎಲ್ಲ ರೈತರು ಇದಕ್ಕೆ ಸಹಕರಿಸ್ತಾ ಇದ್ದಾರೆ ತುಂಬ ಚೆನ್ನಾಗಿ. ನಾವು ಇಷ್ಟೊಂದು ಜನಸಂಖ್ಯೆಯಲ್ಲಿ ರೈತರು ಬರ್ತಾರೆ ಅಂದ್ಕೊಂಡಿರಲಿಲ್ಲ. ಆದರೂ ರೈತರಿಗೆ ಅನ್ಯಾಯ ಆಗಿರೋದ್ರಿಂದ ಪ್ರತಿಯೊಬ್ಬರು ವಾಲಂಟ್ರಿಯಾಗಿ ಅವರು ಬಂದು ನಮ್ಮ ಈ ಜಾಥಾದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದರಿಂದ ಇದು ಸರ್ಕಾರ ಗಮನವನ್ನು ಸೆಳೆದು ನಮ್ಮ ರೈತರ ಭೂಮಿಯನ್ನು ನಮಗೆ ದಯಮಾಡಿ, ಇದೇನು ನೋಟಿಫಿಕೇಶನ್ ಆಗಿದೆ, ಇಲ್ಲಿ ಬಂದು ಮಿನಿಸ್ಟರ್ ನೋಡ್ಬೋದು, ಈ ಎಮ್ ಎಲ್ ಎಗಳಿಂದ ಹಿಡಿದು ನಮ್ಮ ಸಿ ಎಮ್ವರೆಗೂ ಬಂದು ಈ ಏರಿಯಾ ನೋಡಿ ಯಾವ ಥರ ಇದೆ, ಇದು ಮಾಡ್ಬೋದಾ, ಇದು ಯೋಗ್ಯ ಇದೆಯಾ, ಇದು ಇಂಡಸ್ಟ್ರಿಯಲ್ ಕೆ I D ಬಿಗೆ ಯೋಗ್ಯ ಇದೆಯಾ ಭೂಮಿ ಅನ್ನೋದನ್ನ ಅವರೇ ಪರಿಶೀಲನೆ ಮಾಡಿ ಖುದ್ದಾಗಿ ಇದನ್ನ ಬಗೆಹರಿಸ್ಬೇಕು. ಈ ಗಮನ ಸೆಳೆಯೋದಕ್ಕೆ ನಾವು ಹೋಗ್ತಾ ಇದ್ದೀವಿ. ಸರ್ಕಾರದ ಗಮನ ಸೆಳೆಯೋದಕ್ಕೆ ಬಂದು ನೋಡಿ ಅವರು ಒಂದು ಡಿಸಿಷನ್ ತಗೊಬೇಕು ಅಂತ ನಾವು ದಯವಿಟ್ಟು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಇಷ್ಟು ಕೀಳು ಮಟ್ಟದಲ್ಲಿ ಬೆಂಗಳೂರಲ್ಲಿ ನಾವು ಇದೀವ ಅನ್ನೋದು ನಮ್ಗೆ ಇವಾಗ ಕುತೂಹಲ ಕ- ಆಗಿದೆ. ಯಾಕಂದ್ರೆ ಸರ್ಕಾರ ಇವತ್ತು ಗ್ರೇಟರ್ ಬೆಂಗಳೂರು ಮಾಡ್ತಾ ಇದೆ. ಗ್ರೇಟರ್ ಬೆಂಗಳೂರಲ್ಲಿ ಬಂಜರು ಭೂಮಿ ಇದೆ ಸ್ವಾಮಿ. ಹೇಳಿದ್ರು ನೀವೇ, ಬಂಜರು ಭೂಮಿ ಇದ್ರೆ ತಗೊಳ್ಳಿ, ನಾವು ಕೊಡ್ತೀವಿ, ಖುದ್ದಾಗಿ ನಾವೇ ಬಂದು ಕೊಡ್ತೀವಿ. ಯಾಕೆ ಫಲವತ್ತಾದ ಭೂಮಿಗಳನ್ನ, ಬೆಲೆ ಬಾಳೋ ಭೂಮಿಗಳೆಲ್ಲ ಇವತ್ತು ಕಬಳಿಸೋಕೆ ನೀವು ಬಂದಿದ್ದೀರಾ? ಇದೆಲ್ಲ ಸರಿಯಲ್ಲ. ಇದು ಫಸ್ಟ್ ಬಿಟ್ಟು ನ್ಯಾಯಯುತವಾಗಿ ಇವತ್ತು ರೈತರಿಗೆ ಜಯ ಸಿಗಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ರೈತರ ಭೂಮಿಗಳನ್ನ ನಾವು ಉಳ್ಸ್ಕೊಳ್ಳೋದಕ್ಕೆ ನಾವು ಇವಾಗ ಬೆಂಗಳೂರಿಗೆ ನಾವು ಬೆಂಗಳೂರಿನಲ್ಲಿ ಹೋಗ್ಬಿಟ್ಟು ನಾವು ಮೀಟಿಂಗ್ ಮಾಡ್ಬೇಕಾಗ್ತಾ ಇದೆ. ಯಾಕಂದ್ರೆ ಒಂದು ವರ್ಷ ಆಯ್ತು, ಈಗ ಒಂದು ವರ್ಷದಿಂದ ಆಗಿರುವಂಥ ಅಕ್ವಿಷನ್ನ ಇದುವರೆಗೂ ಯಾವುದೇ ಒಂದು ಅಧಿಕಾರಿ ಆಗಲಿ, ಯಾವುದೇ ಒಂದು ಶಾಸಕ, ಮಿನಿಸ್ಟರ್ ಆಗಲಿ ಬಂದು ನಮ್ಮ ರೈತರ ಸಮಸ್ಯೆಗಳನ್ನು ಕೇಳಿಲ್ಲ. ಆ ಹಿನ್ನೆಲೆಯಲ್ಲಿ ಮತ್ತೆ ಅವ್ರು ಕೊಟ್ಟಿರೋ ಭರವಸೆಗಳು, ಈಗ ಅವ್ರನ್ನ ಭೇಟಿ ಮಾಡಿ ನಮ್ಮ ರೈತರೆಲ್ಲ ನಿಯೋಗ ಹೋಗಿ ಭೇಟಿ ಮಾಡಿದಾಗ ಅನೇಕ ಹೋರಾಟಗಳನ್ನು ಮಾಡಿದ್ದೇವೆ. ಭೇಟಿ ಮಾಡಿ ನಿಯೋಗ ಹೋದಾಗ ನಾವೇ ಬಂದು ನಿಮ್ಮನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀವಿ, ನಿಮ್ಮ ಅಹವಾಲನ್ನ ಏನು ನಿಮ್ಮ ಆ, ಕುಂದುಕೊರತೆಗಳನ್ನು ವಿಚಾರಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಶಾಸಕರಾಗ್ಲಿ ಸಚಿವರಾಗ್ಲಿ. ಇದುವರೆಗೂ ಯಾವ ರೈತರನ್ನ ಆ, ಬಂದು ಸ್ಥ- ಸ್ಥಳ ಪರಿಶೀಲನೆ ಮಾಡೋದಾಗ್ಲಿ ಯಾವುದು ಮಾಡಿಲ್ಲ. ಆ ಮತ್ತೆ ಮತ್ತೆ ಸಾವಿರ ಎಕರೆವನ್ನ ಕಳೆದ ವಾರ ಅಕ್ವಿಷನ್ ಮಾಡ್ಕೊಂಡಿದೆ. ಇದನ್ನು ರೈತರು ಕಣ್ಣೋಡಿಸೋ ಯಂತ್ರ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ರೈತರು ಈ ದಿನ ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ನಮ್ಮ ಜನ ರೈತರು, ಸರ್ಜಾಪುರ ಹೋಬಳಿ ಎಲ್ಲ ರೈತರು ಬೈಕ್ಗಳ ಮುಖಾಂತರ ಸುಮಾರು ಹತ್ತು ಬಸ್ಸುಗಳು, ಈಗ ತಮ್ಮ ಮಾಧ್ಯಮದವ್ರು ನೋಡಿದ್ರೆ ಸುಮಾರು ಹತ್ತು ಬಸ್ಸುಗಳಿಂದ ಆರುನೂರು ಜನ, ಬಸ್ಸುಗಳಲ್ಲಿ ಆರುನೂರು ಜನ ಇದ್ದಾರೆ. ಬೈಕ್ಗಳು ಒಂದು ಸಾವಿರ ಬೈಕ್ ಇದೆ. ಮತ್ತೆ ನಮ್ಮ ಕಾರುಗಳು ಸುಮಾರು ಒಂದು ಇನ್ನೂರು ಮುನ್ನೂರು ಕಾರುಗಳಲ್ಲಿ ಹೋಗ್ತದೆ. ಸುಮಾರು ಎರಡು ಸಾವಿರಕ್ಕೂ ಜನ ಇವತ್ತು ಫ್ರೀಡಂ ಪಾರ್ಕಲ್ಲಿ ಹೋಗಿ ಏನು ನಮ್ಮ ಸಮಸ್ಯೆಗಳಿದೆ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಮನದಟ್ಟು ಮಾಡುವಲ್ಲಿ ನಾವು ಎಲ್ಲ ರೈತರು ನಾವು ಸರ್ಕಾರಕ್ಕೆ ನಿಯೋಗವನ್ನ ಆ, ನಾವು ಕ- ನಿಯೋಗ ಕ- ಮನವಿ ಮಾಡ್ಕೊಳ್ತಾ ಇದ್ದೇವೆ.